ನಮಸ್ತೆ ಆತ್ಮೀಯರೇ, ವೆಜ್ ಊಟ ತಿಂಡಿ ಚಾನಲ್ಗೆ ಸ್ವಾಗತ. ನಾನು ಶ್ರುತಿ. ಏನಿವತ್ತು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ಗೆ ತುಪ್ಪ ಇಟ್ಕೊಂಡ್ಬಿಟ್ಟಿದ್ದಾಳೆ ಅಂತ ಯೋಚಿಸ್ತಾ ಇದ್ದೀರಾ? ಹೌದು, ತುಪ್ಪದ ಜೊತೆ ಒಳ್ಳೆ ಆಸಮ್ ಕಾಂಬಿನೇಷನ್ ಅಂತಂದ್ರೆ ಈ ಚಳಿ ಚಳಿಗೆ ಒಳ್ಳೆ ಬಿಸಿ ಬಿಸಿಯಾದಂತಹ ಬೇಳೆ ಒಬ್ಬಟ್ಟು. ನಾವಿವತ್ತು ನಮ್ಮ ವಿಡಿಯೋನಲ್ಲಿ ತೊಗರಿಬೇಳೆ ಮತ್ತೆ ಕಡಲೆಬೇಳೆ ಎರಡನ್ನೂ ಉಪಯೋಗಿಸ್ಕೊಂಡು ರುಚಿಕರವಾದಂತಹ, ಬಾಯಲ್ಲಿಟ್ರೆ ಹಾಗೆ ಕರಗ್ಬಿಡ್ಬೇಕು, ಬಾಯಿ ತುಂಬಾ ನೀರು ತುಂಬಿಕೊಳ್ಬೇಕು, ಅಷ್ಟು ರುಚಿಯಾದಂತಹ ಈ ಬೇಳೆ ಒಬ್ಬಟ್ಟನ್ನ ಮಾಡೋದು ಹೇಗೆ ಅಂತ ನೋಡೋಣ.
ಹಾಗಿದ್ರೆ ಮೊದಲಿಗೆ ಹೂರಣನ ಮಾಡ್ಕೊಳ್ಳೋಣ.
ಸಾಮಾನ್ಯವಾಗಿ ಕಡಲೆಬೇಳೆ ಒಬ್ಬಟ್ಟು ಅಥವಾ ತೊಗರಿಬೇಳೆ ಒಬ್ಬಟ್ಟನ್ನ ಮಾಡ್ತಾರೆ. ಆದ್ರೆ ನಾವಿವತ್ತು ಕಡಲೆಬೇಳೆ ಮತ್ತೆ ತೊಗರಿಬೇಳೆ ಎರಡನ್ನೂ ಉಪಯೋಗಿಸ್ಕೊಂಡು ಬೇಳೆ ಒಬ್ಬಟ್ಟನ್ನ ಮಾಡ್ತಾ ಇದೀವಿ. ಇದಕ್ಕೆ ನಾನು 1 ಕಪ್ಪು ತೊಗರಿಬೇಳೆನ ತಗೊಂಡಿದ್ದೀನಿ. ಅದನ್ನೀಗ ಈ ಕುಕ್ಕರ್ಗೆ ಸೇರಿಸೋಣ. ಹಾಗೆ ಇದೇ ಕಪ್ ಮೆಷರ್ಮೆಂಟ್ ನಲ್ಲಿ ಅರ್ಧ ಕಪ್ಪು ಕಡಲೆಬೇಳೆಯನ್ನ ನಾನು ಚೆನ್ನಾಗಿ ತೊಳೆದು 2 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಯಾಕೆ ಅಂದ್ರೆ ತೊಗರಿಬೇಳೆ ಸುಲಭವಾಗಿ ಬೇಯುತ್ತೆ, ಕಡಲೆಬೇಳೆ ಬೇಯಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಹಾಗಾಗಿ ನಾವು ಒಂದೆರಡು ಗಂಟೆ ಕಡಲೆಬೇಳೆನ ನೀರಿನಲ್ಲಿ ನೆನೆಸಿಟ್ಟು ಕುಕ್ಕರ್ಗೆ ಹಾಕಿ ಬೇಯಿಸೋದ್ರಿಂದ ಎರಡು ಒಂದೇ ಸಮಯದಲ್ಲಿ ನೀಟಾಗಿ ಈಕ್ವಲ್ ಆಗಿ ಬೇಯುತ್ತೆ ಅನ್ನೋ ಉದ್ದೇಶ. ನಾನು ನೆನೆಸಿದ್ದು ಅರ್ಧ ಕಪ್ಪು ಕಡಲೆಬೇಳೆ ಆದ್ರೂ ಕೂಡ ಕಡಲೆಬೇಳೆ ಅರಳಿ ಇಷ್ಟು ಕ್ವಾಂಟಿಟಿ ಆಗಿದೆ. ಈಗ ಈ ತೊಗರಿಬೇಳೆಯನ್ನ ಕೂಡ ನಾನು ನೀರನ್ನ ಸೇರಿಸಿ ಚೆನ್ನಾಗಿ ತೊಳೆದುಕೊಳ್ತೀನಿ. ಈಗ ತೊಗರಿಬೇಳೆನ 2 ಬಾರಿ ನೀರಿನಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ. ನಂತರ ನಾವೀಗಾಗಲೇ ತೊಳೆದು ನೆನೆಸಿಟ್ಟಂತಹ ಕಡಲೆಬೇಳೆಲಿದ್ದಂತಹ ನೀರನ್ನ ಬಸ್ತು ಆ ಕಡಲೆಬೇಳೆನ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ 4 ಪಟ್ಟು ನೀರನ್ನ ನಾವು ಸೇರಿಸ್ಕೊಳ್ಬೇಕು. ಅಂದ್ರೆ ತೊಗರಿಬೇಳೆ ಕಡಲೆಬೇಳೆಯಿಂದ 1.5 ಕಪ್ ಬೇಳೆನ ನಾವು ತಗೊಂಡಿರೋದ್ರಿಂದ, ಅಂದ್ರೆ 1 ಕಪ್ಪು ತೊಗರಿಬೇಳೆ, ಅರ್ಧ ಕಪ್ಪು ಕಡಲೆಬೇಳೆ, ಟೋಟಲ್ 1.5 ಕಪ್ ಬೇಳೆ ತಗೊಂಡಿರೋದ್ರಿಂದ ಸುಮಾರಾಗಿ 6 ಕಪ್ನಷ್ಟು ನೀರನ್ನ ಇದಕ್ಕೆ ಸೇರಿಸ್ಬೇಕು. ಅಥವಾ ನಿಮ್ಗೆ ಕಣ್ಗುರುತಿನಲ್ಲಿ ಡೈಲಿ ಬೇಳೆ ಬೇಯ್ಲಿಕ್ಕೆ ಎಷ್ಟು ನೀರ್ ಹಾಕ್ಬೇಕು ಅಂತ ಗೊತ್ತಿರುತ್ತಲ್ಲ, ಅಷ್ಟು ನೀರನ್ನಾದ್ರೂ ನೀವು ಸೇರಿಸ್ಕೊಳ್ಬಹುದು. ಮತ್ತೆ ನಾನಿಲ್ಲಿ ಇನ್ನೊಂದು ಟಿಪ್ ಹೇಳಬೇಕು ಅಂದ್ರೆ, ನೀವು ಬೇಳೆ ಬೇಯಕ್ಕೆ ಸ್ವಲ್ಪ ಎಕ್ಸ್ಟ್ರಾ ನೀರ್ ಇಟ್ಕೊಂಡ್ರು ಪರವಾಗಿಲ್ಲ, ನೀರ್ನ ಕಡಿಮೆ ಇಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ಈ ಬೇಳೆ ಬೆಂದ ನಂತರ ಅದರಿಂದ ಉಳಿಯುವಂತಹ ಕಟ್ಟಿರುತ್ತಲ್ಲ, ಅಂದ್ರೆ ಆ ಎಕ್ಸ್ಟ್ರಾ ನೀರಿರುತ್ತಲ್ಲ, ಅದ್ರಲ್ಲಿ ನಾವು ಒಬ್ಬಟ್ಟಿನ ಸಾರನ್ನ ಮಾಡ್ಕೊಳ್ಬಹುದು. ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಇದಕ್ಕೆ ಸಾಕಷ್ಟು ನೀರನ್ನ ಸೇರಿಸಿದೀವಿ ನಾವು ಬೇಳೆ ಬೇಯ್ಲಿಕ್ಕೆ. ಆದ್ರೆ ಬೇಳೆ ಸ್ವಲ್ಪ ಚೆನ್ನಾಗಿ ಬೇಯ್ಲಿ ಅಂತ ಇದಕ್ಕೆ 1 ಸ್ಪೂನ್ ಅಷ್ಟು ಕುಕಿಂಗ್ ಆಯಿಲ್ ನ ಕೂಡ ಸೇರಿಸ್ತಾ ಇದ್ದೀನಿ.
ನಿಮ್ಗೆ ಎಣ್ಣೆ ಬೇಕು ಅಂದ್ರೆ ಎಣ್ಣೆ ಸೇರಿಸಬಹುದು, ಎಣ್ಣೆ ಬೇಡ ಅಂದ್ರೆ ತುಪ್ಪನ ಕೂಡ ಸೇರಿಸ್ಕೊಳ್ಬಹುದು. ಈಗ ಈ ಲಿಡ್ ಅನ್ನ ಕ್ಲೋಸ್ ಮಾಡಿ ನಾವು 3ರಿಂದ 4 ವಿಷಲ್ ಇದನ್ನ ಕೂಗಿಸ್ಕೊಳ್ಳೋಣ. ಯಾಕೆ ಅಂದ್ರೆ ಬೇಳೆ ಸ್ವಲ್ಪ ಚೆನ್ನಾಗಿ ಬೇಯ್ಬೇಕು, ಅಂದ್ರೆ ಮುಟ್ಟಿದ್ರೆ ಮ್ಯಾಶ್ ಆಗೋ ತರ ಇರ್ಬೇಕು. ಆ ಹದಕ್ಕೆ ಅಂದ್ರೆ 3ರಿಂದ 4 ವಿಷಲ್ ಕುಕ್ಕರ್ ಅನ್ನ ಕೂಗ್ಸೋಣ. ಬೇಳೆನ ಕುಕ್ಕರ್ನಲ್ಲೇ ಬೇಯಿಸ್ಬೇಕು ಅಂತೇನಿಲ್ಲ, ನಿಮಗ್ ಬೇಕು ಅಂದ್ರೆ ಓಪನ್ ಪಾಟ್ ನಲ್ಲಿ ಕೂಡ ನೀವು ಬೇಳೆನ ಬೇಯಿಸ್ಕೊಳ್ಬಹುದು. ಆದ್ರೆ ಏನಾಗುತ್ತೆ ಅಂದ್ರೆ ಓಪನ್ ಪಾಟ್ ನಲ್ಲಿ ನಾವು ಬೇಳೆನ ಬೇಯಕ್ಕಿಟ್ಟಾಗ ಅದು ಉಕ್ತಾ ಉಕ್ತಾ ಮೇಲೆ ಬರೋ ಚಾನ್ಸಸ್ ಇರುತ್ತೆ, ಎದುರುಗಡೆನೆ ನಿಂತು ನೋಡ್ತಾ ಇರ್ಬೇಕಾಗತ್ತೆ. ಸೊ ಪಾತ್ರೆಗಿಂತ ಕುಕ್ಕರ್ ನಲ್ಲಿ ಸ್ವಲ್ಪ ಈಸಿ ಮೆಥಡ್ ಅಂತ ನಾನು ಕುಕ್ಕರ್ ನಲ್ಲಿ ಬೇಳೆನ ಬೇಯ್ಲಿಕ್ಕೆ ಹಾಕ್ತಾ ಇದ್ದೀನಿ. ಇದೀಗ ಕುಕ್ಕರ್ ಕೂಲ್ ಆಗಿದೆ, ಮತ್ತೆ ನಾವು ಲಿಡ್ ಅನ್ನ ಓಪನ್ ಮಾಡಿದೀವಿ. ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತೊಗರಿ ಬೇಳೆ ಅಂತೂ ಆಲ್ಮೋಸ್ಟ್ ಮ್ಯಾಶ್ ಆಗಿದೆ. ಮತ್ತೆ ಕಡಲೆ ಬೇಳೆನ ಕೂಡ ಒಂದಿನ ಹೀಗೆ ಬೆರಳಲ್ಲಿ ಹಿಡಿದು ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಈ ರೀತಿ ಸಾಫ್ಟ್ ಆಗ್ತಾ ಇದೆ. ಅಂದ್ರೆ ಚೆನ್ನಾಗಿ ಬೇಳೆ ಬೆಂದಿದೆ ಅಂತ ಅರ್ಥ. ಈಗ ಈ ಕಟ್ಟನ್ನ ಅಂದ್ರೆ ಈ ನೀರನ್ನ ಬೇರೆ ಬೇಳೆನ ಬೇರೆ ಮಾಡ್ಕೊಳ್ಳೋಣ. ನೀವೀಗ ನೋಡಬಹುದು ಇಷ್ಟು ಕಟ್ಟು ಬಂದಿದೆ. ಈ ಕಟ್ಟನ್ನ ನಾನು ಒಬ್ಬಟ್ಟಿನ ಸಾರು ಮಾಡ್ಲಿಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನೀಗಾಗ್ಲೇ ಹೇಳಿದ್ದೀನಿ, ನಮ್ಮ ಯುಗಾದಿ ಹಬ್ಬದ ವ್ಲಾಗ್ನಲ್ಲಿ ಒಬ್ಬಟ್ಟಿನ ಸಾರು ಮಾಡೋದು ಹೇಗೆ ಅನ್ನುವಂಥ ವಿಡಿಯೋನ ಹಾಕಿದ್ದೀನಿ. ಆ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆ ಈಗ ನೋಡಿ, ಈ ಬೇಳೆಯಲ್ಲಿದ್ದಂತಹ ನೀರನ್ನೆಲ್ಲ ಸಂಪೂರ್ಣವಾಗಿ ನಾವು ಬಸ್ಕೊಂಡಿದ್ದೀವಿ. ಮತ್ತೆ ಬೇಳೆ ಈಗ ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ಆರ್ಲಿಕ್ಕೆ ಬಿಟ್ಬಿಡೋಣ. ಇದು ತಣ್ಣಗಾದ ನಂತರ ನಾವು ಬೇಯಿಸಿಟ್ಟಿದ್ದಂತಹ ಬೇಳೆ ಈಗ ತಣ್ಣಗಾಗಿದೆ. ಹಾಗೆ ನಾನು 3/4 ಕಪ್ನಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿಯನ್ನ ಇಟ್ಕೊಂಡಿದ್ದೀನಿ. ಈಗ ಈ ಮಿಕ್ಸರ್ ಜಾರ್ನಲ್ಲಿ ಈ ಹಸಿ ತೆಂಗಿನಕಾಯಿ ತುರಿ ಹಾಗೆ ತಣ್ಣಗಾಗಿರುವಂತಹ ಈ ಬೆಂದಿರುವ ಬೇಳೆ ಎರಡನ್ನು ಸೇರಿಸ್ಕೊಂಡು ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಕಾಯಿ ಮತ್ತೆ ಬೇಳೆ ಎರಡು ನೀಟಾಗಿ ಪೇಸ್ಟ್ ಆಗುವವರೆಗೆ ನಾವು ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಮತ್ತೆ ಇದಕ್ಕೆ ನಾವು ನೀರನ್ನ ಸೇರಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಸ್ವಲ್ಪನೇ ಜಾರ್ಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಂಡ್ರೆ ಆಯ್ತು. ನಾವೀಗ ಗ್ರೈಂಡ್ ಮಾಡ್ಕೊಂಡಿರುವ ತೆಂಗಿನಕಾಯಿ ಮತ್ತೆ ಬೇಳೆಯ ಮಿಕ್ಸರ್ ಅನ್ನ ಒಂದು ಪ್ಯಾನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಇದೇ ರೀತಿ ನಾವೀಗ ಬೇಯಿಸಿರುವ ಅಷ್ಟು ಬೇಳೆಯನ್ನ ಗ್ರೈಂಡ್ ಮಾಡಿ ಈ ಪ್ಯಾನ್ಗೆ ಶಿಫ್ಟ್ ಮಾಡ್ಕೊಳ್ತೀನಿ. ನಾನೀಗ 1.5 ಕಪ್ಪು ಬೇಳೆ ಮತ್ತೆ 3/4 ಕಪ್ಪು ತೆಂಗಿನಕಾಯಿ ತುರಿ, ಒಟ್ಟು 2.25 ಕಪ್ಪನ್ನ ತಗೊಂಡಿದ್ದೆ ಮೆಷರ್ಮೆಂಟು. ಈಗ 2.25 ಕಪ್ಗೆ ನಾನು 2 ಕಪ್ಪಿನಷ್ಟು ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಸ್ವೀಟ್ ಸ್ವಲ್ಪ ಲೈಟ್ ಸ್ವೀಟ್ ತಿಂತಾರೆ, ಹಾಗಾಗಿ ನಾನು 2 ಕಪ್ನಷ್ಟು ಬೆಲ್ಲದ ಪುಡಿ ಸೇರಿಸ್ತಾ ಇದ್ದೀನಿ. ನೀವು ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತೀರಾ ಅಂದ್ರೆ 2.25ಗೆ 2.25 ಸಮಕ್ ಸಮ ಕೂಡ ನೀವು ಬೆಲ್ಲ ಸೇರಿಸ್ಕೊಳ್ಬಹುದು. ಈಗ ಬೆಲ್ಲದ ಪುಡಿ 1 ಕಪ್, ಹಾಗೆ ಮತ್ತೀಗ 2ನೇ ಕಪ್ಪು ಬೆಲ್ಲದ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಈ ಹೂರಣದ ಮಿಕ್ಸ್ಚರ್ಗೆ ನಾನೊಂದು ಅರ್ಧ ಸ್ಪೂನಿನಷ್ಟು ಏಲಕ್ಕಿ ಪುಡಿಯನ್ನ ಹಾಕ್ತಾ ಇದ್ದೀನಿ. ನೀವು ಏಲಕ್ಕಿನೇ ಹಾಕೋದಾದ್ರೆ ಮಿಕ್ಸರ್ಗೆ ಹಾಕುವಾಗ ಸೇರಿಸ್ಕೊಂಬಿಡಿ. ಈಗ ಈ ಮಿಕ್ಸರನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡ್ಕೊಳ್ಳೋಣ. ಅಕಸ್ಮಾತ್ ನೀವೇನಾದ್ರೂ ತಗೊಂಡಿರುವಂತಹ ಬೆಲ್ಲ ಕ್ಲೀನ್ ಆಗಿಲ್ಲ ಅಂತ ನಿಮ್ಗನ್ಸಿದ್ರೆ ನೀವು ಒಮ್ಮೆ ಆ ಬೆಲ್ಲನ ಫಿಲ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಆದ್ರೆ ನಾನಿವತ್ತು ತಗೊಂಡಿರೋದು ಫಿಲ್ಟರ್ಡ್ ಬೆಲ್ಲ, ಅಂದ್ರೆ ಕ್ಲೀನ್ ಆಗಿರುವಂತಹ ಬೆಲ್ಲ ಆಗಿರೋದ್ರಿಂದ ನಾನು ಇದನ್ನ ಮತ್ತೆ ಫಿಲ್ಟರ್ ಮಾಡ್ತಾ ಇಲ್ಲ. ಈಗ ಇದನ್ನ ಸ್ಟವ್ ಮೇಲೆ ಇಡೋಣ. ನೋಡಿ, ಈಗ ಈ ಬೆಲ್ಲ ಮತ್ತೆ ತೆಂಗಿನಕಾಯಿ, ಬೇಳೆ, ಏಲಕ್ಕಿ ಪುಡಿ, ಈ ಹೂರಣದ ಮಿಕ್ಸ್ಚರ್ ಇತ್ತಲ್ವಾ, ಇದನ್ನ ಸ್ಟವ್ ಮೇಲೆ ಇಟ್ಕೊಂಡು ಒಂದ್ 2ರಿಂದ 5 ನಿಮಿಷದ ಮಟ್ಟಿಗೆ ಹೀಗೆ ಕೆದಕ್ತೀನಿ. ಅಂದ್ರೆ ಅದು ಹೂರಣದ ಕನ್ಸಿಸ್ಟೆನ್ಸಿ ಬರೋದ್ ಗೊತ್ತಾಗುತ್ತಲ್ವಾ ನಮ್ಗೆ. ಅಲ್ಲಿ ತನಕ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಆ ಬೆಲ್ಲ ಕೂಡ ಕರಗುತ್ತೆ ಮತ್ತೆ ಹದ ಕೂಡ ಕರೆಕ್ಟ್ ಆಗುತ್ತೆ ಅಂತ. ನೀವು ಕಣ್ಕ ಮತ್ತೆ ಹೂರ್ಣ ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮನೆಯಲ್ಲಿ ಒಬ್ಬಟ್ಟು ಮಾಡೋದ್ ಗೊತ್ತೇ ಆಗಲ್ಲ. ಚಪಾತಿ ಮಾಡಿದ ಹಾಗೆ ಪಟ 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 ಅಂತ ಒಂದ್ ಅರ್ಧ ಗಂಟೆನಲ್ಲಿ ಒಬ್ಬಟ್ಟು ಮಾಡ್ಕೊಂಡ್ಬಿಡ್ಬಹುದು. ಈ ರೀತಿ ಹೂರ್ಣ ಮಾಡ್ಬಿಟ್ಟು ನೀವು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ರೆ ಬೇಕಾದ್ರೆ ಒಂದ್ 2 ದಿನ ಹೂರ್ಣ ಇಟ್ಕೊಂಡು ಬಿಸಿ ಬಿಸಿಯಾಗಿ ನಮ್ಗೆ ಒಬ್ಬಟ್ಟು ಬೇಕು ಅನ್ನಿಸ್ದಾಗ ಕೂಡ ಒಬ್ಬಟ್ಟು ತಟ್ಕೊಂಡು ಸರ್ವ್ ಮಾಡಬಹುದು. ನಾವು ಈ ಬೇಳೆಗೆ ನೀರೇನ್ ಸೇರ್ಸಿಲ್ದಲೆ ಇರೋದ್ರಿಂದ ನಮ್ಮ ಬೇಳೆ ಮತ್ತೆ ಬೆಲ್ಲದ ಮಿಶ್ರಣ ಕರೆಕ್ಟಾಗಿ ಹೂರಣ ಬರುತ್ತೆ. ಅಕಸ್ಮಾತ್ ನಿಮ್ಗೇನಾದ್ರೂ ಈ ಹದ ಸ್ವಲ್ಪ ತೆಳುವಾಗಿದೆ, ನೀರಾಗಿದೆ ಅಂತ ಅನ್ಸಿದ್ರೆ ನೀವು ಒಂದು ಟಿಪ್ನ ಫಾಲೋ ಮಾಡಬಹುದು. ಅದೇನಂದ್ರೆ ಹುರ್ಗಡ್ಲೆ ಇರುತ್ತಲ್ಲ, ಹುರ್ಗಡ್ಲೆನ ಒಂದ್ ಸ್ವಲ್ಪ ಪುಡಿ ಮಾಡಿ ಒಂದ್ ಸ್ಪೂನ್ ಅಥವಾ 2 ಸ್ಪೂನ್ನಷ್ಟು ಹುರ್ಗಡ್ಲೆ ಪುಡಿನ ನೀವು ಸೇರಿಸ್ಕೊಳ್ಬಹುದು. ಅಕಸ್ಮಾತ್ ನಿಮ್ಮ ಒಬ್ಬಟ್ಟಿನ ಹೂರ್ಣ ನೀರ್ ನೀರಾಗಿದೆ ಅಂತ ನಿಮ್ಗನ್ಸಿದ್ರೆ, ಇಲ್ಲ ನಮ್ಗೆ ಹೂರ್ಣ ಗಟ್ಟಿಯಾಗಿದೆ ಅಂತ ಏನಾದ್ರೂ ಅನ್ಸಿದ್ರೆ ಅರ್ಧ ಚಮಚ ಅಥವಾ 3/4 ಚಮಚದಷ್ಟು ನೀರನ್ನ ಸೇರಿಸ್ಬಿಟ್ಟು ಸ್ಟವ್ ಮೇಲೆ ಒಂದ್ಸರಿ ಹೀಗಿಟ್ಟು ಕೆದಕಿದ್ರೆ ಅವಾಗ ಹೂರ್ಣ ತೆಳ್ಳಗಾಗುತ್ತೆ. ಅದೊಂದು ಟಿಪ್ಪು. ಆದ್ರೆ ನಾವಿವತ್ತು ತಗೊಂಡಿರುವಂತಹ ಹದ ಕರೆಕ್ಟ್ ಆಗಿರೋದ್ರಿಂದ ನಾನು ಅದ್ಯಾವ್ದನ್ನು ಮಾಡ್ತಾ ಇಲ್ಲ.
ನಾವು ತಗೊಳ್ಳುವಂತಹ ಬೆಲ್ಲದ ಬಣ್ಣದ ಮೇಲೆ ಹೂರ್ಣದ ಬಣ್ಣ ಡಿಪೆಂಡ್ ಆಗಿರುತ್ತೆ. ನಮ್ ಬೆಲ್ಲ ತುಂಬಾ ಬೆಳ್ಳಗಿದೆ ಅಂದ್ರೆ ಹೂರ್ಣ ಬೆಳ್ಳಗ್ ಬರುತ್ತೆ. ನಾವು ತಗೊಳ್ಳುವಂತಹ ಬೆಲ್ಲ ಸ್ವಲ್ಪ ಕಪ್ಪಿದೆ ಅಂತಂದ್ರೆ ಹೂರ್ಣ ಸ್ವಲ್ಪ ಕಪ್ಪಗ್ ಬರುತ್ತೆ. ಸೊ ಬೆಲ್ಲದ ಬಣ್ಣದ ಮೇಲೆ ಹೂರ್ಣ ಡಿಪೆಂಡ್ ಆಗಿರುತ್ತೆ. ಆದಷ್ಟು ತುಂಬಾ ಬಿಳಿ ಬೆಲ್ಲನ ತಗೊಳಕ್ ಹೋಗ್ಬೇಡಿ, ಯಾಕೆಂದ್ರೆ ಆರೋಗ್ಯಕ್ಕೆ ಅದಷ್ಟು ಒಳ್ಳೇದಲ್ಲ. ಮತ್ತೆ ಸಿಹಿಗಳನ್ನೆಲ್ಲ ಮಾಡುವಾಗ ಉಂಡೆ ಬೆಲ್ಲನ ತಗೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ಸಿಹಿ ತುಂಬಾ ಚೆನ್ನಾಗಿ ಬರುತ್ತೆ. ಎಸ್ಪೆಷಲಿ ಪಾಕಗಳನ್ನ ಮಾಡಿ ನೀವು ಮಾಡ್ತೀರಲ್ಲ ಸ್ವೀಟ್ಸು, ಅದಕ್ಕೆಲ್ಲ ಉಂಡೆ ಬೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವೀಗ ನೋಡಬಹುದು ಹೂರಣ ತಿಕ್ಕಾಗಿ ಬರ್ತಾ ಇದೆ. ಅಂದ್ರೆ ನಾನು ಈ ಸ್ಪ್ಯಾಚುಲನಲ್ಲಿ ತೆಗೆದು ಹೀಗ್ ಬಿಟ್ರೆ ನೋಡಿ ಯಾವ ತರ ಬೀಳ್ತಾ ಇದೆ ಅಂತ. ಈ ಹದ ಪರ್ಫೆಕ್ಟ್ ಆದಂತಹ ಹದ. ಯಾಕೆ ಅಂದ್ರೆ ನಾವು ಹೂರ್ಣನ ಆರ್ಲಿಕ್ಕೆ ಇಡ್ತೀವಲ್ವಾ, ಆರಿದ್ಮೇಲೆ ಅದು ಇನ್ನೊಂದ್ ಸ್ವಲ್ಪ ಗಟ್ಟಿ ಆಗುತ್ತೆ ಬೇಳೆ. ಹಾಗಾಗಿ ನಾವು ಈ ಸ್ಟವ್ ಮೇಲೆ ಇರುವಾಗಲೇ ತುಂಬಾ ಗಟ್ಟಿಯಾಗಿ ಹೂರ್ಣನ ತೆಗಿಬಾರ್ದು. ಇನ್ನೊಂದ್ ಚೂರ್ ಹಸಿ ಅಂಶ ಇದೆ ಅನ್ನೋ ಹಾಗೆ ತೆಕ್ಕೊಂಡ್ರೆ ಆರಿದ್ಮೇಲೆ ಅದು ಪರ್ಫೆಕ್ಟ್ ಆಗುತ್ತೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯಲ್ಲೆಲ್ಲ ಒಳ್ಳೆ ಪರಿಮಳ ಬರ್ತಾ ಇದೆ, ಘಮ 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 ಅಂತ ಇದೆ. ಈಗಲೇ ಒಬ್ಬಟ್ಟು ಮಾಡ್ಕೊಂಡು ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ಆದ್ರೆ ಹೂರ್ಣ ಆರೋವರೆಗೂ ನಾವು ತಡಿಲೇಬೇಕು, ತಡಿಯೋಣ. ನೋಡಿ ಇದು ಪರ್ಫೆಕ್ಟ್ ಆದಂತಹ ಹದ. ಈಗ ನಾನು ಸ್ಟವ್ ಫ್ಲೇಮ್ ಅನ್ನ ಆಫ್ ಮಾಡ್ತಾ ಇದ್ದೀನಿ ಮತ್ತೆ ಈ ಹೂರ್ಣನ ಆರ್ಲಿಕ್ಕೆ ಎತ್ತಿಡ್ತಾ ಇದ್ದೀನಿ. ಆದ್ರೆ ಈ ಹೂರ್ಣನ ನಾನು ಆರಕ್ಕೆ ಎತ್ತಿಡೋ ಮುಂಚೆ ಇದ್ರ ಮೇಲೆ ಒಂದು ಸಣ್ಣ ಸ್ಪೂನ್ ನಲ್ಲಿ ಒಂದು ಚೂರೇ ಚೂರು ತುಪ್ಪನ ಸೇರಿಸ್ತೀನಿ. ಯಾಕೆ ಅಂದ್ರೆ ಆ ಹೂರ್ಣದ ಮೇಲ್ಭಾಗ ಒಣಗಬಾರ್ದು ಅನ್ನೋ ದೃಷ್ಟಿಯಿಂದ ಇದ್ರ ಮೇಲೆ ನಾನೀಗ ಒಂದ್ ಸ್ವಲ್ಪನೇ ಸ್ವಲ್ಪ ಒಂದು 1/4 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ ಇಷ್ಟನ್ನ ಮಾತ್ರ ಸೇರಿಸಿ ಈಗ ಇದನ್ನ ಸೈಡ್ನಲ್ಲಿ ಆರ್ಲಿಕ್ಕೆ ಇಟ್ಕೊಳ್ಳೋಣ. ನಾವು ಮಾಡಿಟ್ಟಿದ್ದಂತಹ ಹೂರಣ ಈಗ ಚೆನ್ನಾಗಿ ತಣ್ಣಗಾಗಿದೆ. ಈಗ ಇಷ್ಟು ತಣ್ಣಗಾದ್ಮೇಲೆ ನಾವಿದನ್ನ ಒಂದು ಪಾತ್ರೆನಲ್ಲಿ ತೆಕ್ಕೊಂಡು ಕ್ಲೀನಾಗಿ ಮುಚ್ಚಿಟ್ಕೊಂಡ್ಬಿಡೋಣ. ನೋಡಿ ಎಷ್ಟು ಗಟ್ಟಿ ಬಂದಿದೆ ಹೂರಣ ಅಂತ. ನಾನು ಆಗ್ಲೇ ಸ್ಟವ್ ಮೇಲೆ ಇದ್ದಾಗ ನಿಮಗ್ ತೋರಿಸಿದ್ದೆ, ಅದು ತುಂಬಾ ಗಟ್ಟಿ ಇರ್ಲಿಲ್ಲ, ಸ್ವಲ್ಪ ತೇವಾಂಶ ಇತ್ತು. ಈಗ ನೋಡಿ ಆರ್ತಾ ಆರ್ತಾ ಎಷ್ಟು ಪರ್ಫೆಕ್ಟ್ ಆದಂತಹ ಹದದಲ್ಲಿ ಬಂದಿದೆ ಹೂರಣ ಅಂತ. ಈಗ ಇದನ್ನ ಈ ಪಾತ್ರೆನಲ್ಲಿ ಮುಚ್ಚಿಟ್ಕೊಂಡ್ಬಿಡ್ತೀನಿ.
ಆ ಕಡೆ ಹೂರಣ ತಯಾರಾಗಿದೆ, ಈ ಕಡೆ ನಾವೀಗ ಕಣಕ ಕಲಿಸ್ಕೊಳ್ಳೋಣ.
ಕಣಕ ಅಂದ್ರೆ ಒಬ್ಬಟ್ಟಿನ ಹೊರಭಾಗದ ಲೇಯರ್ಗೆ ಕಲ್ಸ್ಕೊಳ್ಳುವಂತಹ ಹಿಟ್ಟು. ಇದನ್ನ ಕಲ್ಸ್ಕೊಳ್ಳಿಕ್ಕೆ ನಾನು 1 ಕಪ್ಪು ಮೈದಾ ಹಿಟ್ಟು ಮತ್ತೆ 1 ಕಪ್ಪು ಚಿರೋಟಿ ರವೆನ ಇಟ್ಕೊಂಡಿದ್ದೀನಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವರು ಬರೀ ಮೈದಾ ಹಿಟ್ಟಲ್ಲಿ ಕೂಡ ಕಣಕ ಕಲ್ಸ್ಕೊಳ್ತಾರೆ, ಆದ್ರೆ ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಹಾಗಾಗಿ 1 ಕಪ್ ಮೈದಾ ಹಿಟ್ಟು ಮತ್ತೆ 1 ಕಪ್ ಚಿರೋಟಿ ರವೆ.
ಇದಕ್ಕೀಗ ಸಣ್ಣ ಸ್ಪೂನ್ನಲ್ಲಿ 1 ಸ್ಪೂನ್ನಷ್ಟು ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಅಂದ್ರೆ ಒಂದು 3 ಚಿಟಿಕೆ ಅಷ್ಟಿರಬಹುದು, ಅಷ್ಟು ಅರಿಶಿಣನ ಕಲರ್ಗೋಸ್ಕರ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಸಹಿತ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದನ್ನ ನಾವು ಡ್ರೈ ಆಗಿರುವಾಗಲೇ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ನಂತರ ನೀರನ್ನ ಸೇರಿಸಿ ಕಲಿಸ್ಕೊಳ್ಳೋಣ. ಯಾಕೆ ಅಂದ್ರೆ ಆ ರವೆ ಮತ್ತೆ ಮೈದಾ ಹಿಟ್ಟು ಚೆನ್ನಾಗಿ ಹೊಂದಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಡ್ರೈ ಆಗಿದ್ದಾಗಲೇ ಒಮ್ಮೆ ಕಲ್ಸ್ಕೊಳ್ತಾ ಇದ್ದೀನಿ. ಮತ್ತೀಗ ಈ ಹಿಟ್ಟನ್ನ ಹೊಂದಿಸ್ಕೊಂಡ್ಮೇಲೆ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕಿ ನಾನು ಕಣಕನ ಕಲಿಸ್ತಾ ಇದ್ದೀನಿ. ನೀವು ಯೋಚಿಸ್ತಾ ಇರಬಹುದು, ಬರೀ ನೀರನ್ನ ಹಾಕಿ ಕಲಿಸ್ತಾ ಇದ್ದೀನಲ್ಲ ನಾನು, ಎಣ್ಣೆನ ಏನಕ್ಕೆ ಸೇರಿಸ್ತಿಲ್ಲ ಅಂತ ನೀವು ಯೋಚಿಸ್ತಾ ಇರಬಹುದು. ಕಣಕ ಕಲಸುವಾಗ ನೀರು ಎಣ್ಣೆ ಎರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡ್ಬಿಟ್ರೆ ಆ ಮೈದಾ ಹಿಟ್ಟಿನಲ್ಲಿ ಅಂಟಿನಂಶ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಮೊದಲು ನೀರಿನಲ್ಲಿ ಕಲಿಸ್ಕೊಂಡು ಹಿಟ್ಟು ಒಂದ್ ಹದಕ್ ಬಂದಿದೆ ಅಂತ ಗೊತ್ತಾದ್ಮೇಲೆ ಒಂದ್ 2-3 ಚಮಚ ಎಣ್ಣೆನ ಹಾಕಿ ಫೈನಲ್ ಆಗಿ ಕಲಸ್ಕೊಂಡ್ರೆ ಅವಾಗ ಹದ ಕರೆಕ್ಟ್ ಆಗುತ್ತೆ. ಹಾಗಾಗಿ ಇದೀಗ ನಾವು ಹಿಟ್ಟನ್ನ ಚೆನ್ನಾಗಿ ನೀರಿನಲ್ಲಿ ಕಲ್ಸ್ಕೊಂಡಿದೀವಿ. ನೀವು ನೋಡಬಹುದು ಈ ಹದಕ್ಕೆ, ಅಂದ್ರೆ ಸ್ವಲ್ಪ ಅಂಟು ಅಂಟಾದಂತಹ ಕನ್ಸಿಸ್ಟೆನ್ಸಿನಲ್ಲಿ ಇದೆ ಇದು. ನಾವು ಚಿರೋಟಿ ರವೆನ ಸೇರಿಸಿರೋದ್ರಿಂದ ಅದು ಟೈಮ್ ಆಗ್ತಾ ಆಗ್ತಾ ಸ್ವಲ್ಪ ಡ್ರೈ ಆಗತ್ತೆ, ಅಂದ್ರೆ ನೀರನ್ನ ಹೀರ್ಕೊಳ್ಳುತ್ತೆ. ಹಾಗಾಗಿ ನಾವು ಈ ಹದಕ್ಕೆ ಕಲ್ಸ್ಕೊಳ್ಬೇಕು. ಈಗ ಇಷ್ಟೆಲ್ಲ ಕಲ್ಸ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು 3ರಿಂದ 4 ಸ್ಪೂನ್ಗಳಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. 3 ಮತ್ತೀಗ 4ನೇ ಸ್ಪೂನು, ಒಟ್ಟು 4 ಸ್ಪೂನ್ಗಳಷ್ಟು ಎಣ್ಣೆನ ಸೇರಿಸಿ ಫೈನಲ್ ಆಗೊಮ್ಮೆ ಈ ಹಿಟ್ಟನ್ನ ಕಲಸಿ ಮುಚ್ಚಿಟ್ಬಿಡೋಣ ನಾವು ಈ ಕಣಕನ. ನೋಡಿ, ನಾನು ಆಗ್ಲೇ ನೀರ್ನಲ್ಲಿ ಕಲಿಸಿದಾಗ ಕೈಗೆ ಅಂಟ್ತಾ ಇತ್ತು. ಈಗ ಒಂದು 4 ಸ್ಪೂನು ಎಣ್ಣೆನ ಸೇರಿಸಿದ್ದೀನಿ. ಎಣ್ಣೆನ ಸೇರಿಸಿ ನೀಟಾಗಿ ಈ ಕಣಕನ ಹೊಂದಿಸಿದೀವಿ. ಈಗ ತೋರಿಸ್ತೀನಿ ನೋಡಿ ಅದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಹೀಗೆ ಒಂದು ಉಂಡೆ ಥರ ಬರ್ತಾ ಇದೆ, ಮತ್ತೆ ಅಂಟ್ತಾ ಇಲ್ಲ. ನೋಡಿ, ಹೀಗೆ ಒಂದು ಉಂಡೆ ಥರ ಬರ್ತಾ ಇದೆ, ಮತ್ತೆ ಅಂಟ್ತಾ ಇಲ್ಲ. ಈ ಹದ ಪರ್ಫೆಕ್ಟ್ ಆಗಿದೆ.
ಈಗ ಈ ಕಣಕನ ಒಂದು ಲಿಡ್ಡಿಂದ ಮುಚ್ಚಿ ನಾವು ಒಂದು 6ರಿಂದ 8 ಗಂಟೆಗಳ ಕಾಲ ನೆನಿಲಿಕ್ಕೆ ಬಿಟ್ಬಿಡೋಣ. ನಂತರ ನಾವು ಒಬ್ಬಟ್ಟನ್ನು ಮಾಡ್ಕೊಳ್ಬಹುದು.
ಇದೀಗ ನಾವು ಕಣಕನ ಕಲಸಿಟ್ಟು ಆಲ್ಮೋಸ್ಟ್ 6-7 ಅವರ್ಸ್ ಆಗಿದೆ. ನೀವು ನೋಡಬಹುದು ಎಷ್ಟು ಸಾಫ್ಟ್ ಆಗಿ ಕಾಣ್ತಾ ಇದೆ ಅಂತ. ನಾನು ಕಲಸಿಟ್ಟಾಗ ಅದು ಉಂಡೆ ತರ ಇತ್ತು, ಇವಾಗ ಆ ಪಾತ್ರೆ ಎಳ್ತಕ್ಕೂ ಫುಲ್ ಸ್ಪ್ರೆಡ್ ಆಗಿದೆ. ಹಾಗೆ ಈ ಕಡೆ ನಾವು ಮಾಡ್ಕೊಂಡಿರುವಂತಹ ಹೂರ್ಣನು ಕೂಡ ತಯಾರಾಗಿದೆ. ಹೂರ್ಣದ ಹದ ಯಾವ ತರ ಇದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿ, ಈ ರೀತಿ ಉಂಡೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ. ಆ ಮೇಲ್ಮೈಯೆಲ್ಲ ಶೈನಿಂಗು, ಒಂದು ಚೂರು ಕೈಗಂಟ್ತಾ ಇಲ್ಲ, ಆ ತರ ಹದದಲ್ಲಿದೆ. ತುಂಬಾ ಚೆನ್ನಾಗಿ ಬಂದಿದೆ ಹೂರ್ಣದ ಹದ. ಹೀಗೆ ಈಗ ನಾವು ಈ ಹೂರ್ಣನೆಲ್ಲ ಒಂದ್ ಕಡೆ ಉಂಡೆ ಮಾಡಿ ಇಟ್ಕೊಳ್ಳೋಣ. ಮತ್ತೆ ನಾವು ಹೂರ್ಣನ ಯಾವ ಸೈಜ್ನಲ್ಲಿ ತಗೋತೀವಿ ಅದರಲ್ಲಿ 70% ಸೈಜ್ಗೆ ನಾವು ಕಣಕನ ಉಂಡೆ ಮಾಡಿ ಇಟ್ಕೊಳ್ಳೋಣ. ನೋಡಿ, ನೀವು ಒಬ್ಬಟ್ಟು ಮಾಡ್ಲಿಕ್ಕೆ ಬಾಳೆ ಎಲೆ ಉಪಯೋಗಿಸ್ಕೊಳ್ಬಹುದು, ಇಲ್ಲ ಎಣ್ಣೆ ಕವರ್ ಉಪಯೋಗಿಸ್ಕೊಳ್ಬಹುದು, ಇಲ್ಲಾಂದ್ರೆ ಈಗೆಲ್ಲ ಒಬ್ಬಟ್ಟಿನ ಹಾಳೆ ಅಂತ ಬರುತ್ತೆ, ಅದನ್ನ ಕೂಡ ಉಪಯೋಗಿಸ್ಕೊಳ್ಬಹುದು. ಆದ್ರೆ ನನಗೆ ನಾನು ಯಾವಾಗ ಕಡುಬು ಮತ್ತೆ ಒಬ್ಬಟ್ಟು ಮಾಡಿದ್ರೂ ಸಹ ನನಗೆ ಬಾಳೆ ಎಲೆ ಉಪಯೋಗಿಸೋಕೆ ತುಂಬಾ ಇಷ್ಟ. ಯಾಕೆ ಅಂದ್ರೆ ನಾವು ಮಾಡುವಂತಹ ಸ್ವೀಟಿನ ಟೇಸ್ಟಿನ ಜೊತೆಗೆ ಈ ಬಾಳೆ ಎಲೆ ಫ್ಲೇವರ್ ಒಂದು ಆ್ಯಡ್ ಆಗುತ್ತೆ. ಹಾಗಾಗಿ ನಾನು ಸಾಧ್ಯ ಆದಷ್ಟು ಈ ತರ ಟ್ರೆಡಿಷನಲ್ ಸ್ವೀಟ್ಸ್ನ ಮಾಡುವಾಗ ಬಾಳೆ ಎಲೆ ಉಪಯೋಗಿಸ್ತೀನಿ. ನಿಮಗೂ ಸಿಕ್ಕಿದ್ರೆ ಬಾಳೆ ಎಲೆನಲ್ಲಿ ಮಾಡಿ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಈ ಎಲೆಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ. ನೋಡಿ, ಈಗ ಈ ಎಲೆನ ನಾನು ಆಲ್ರೆಡಿ ನೀರಿನಲ್ಲಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅಂದ್ರೆ ನಾನು ಮುಂಬದಿನ ಇಟ್ಕೋತಾ ಇಲ್ಲ, ಬದಲಾಗಿ ಹಿಂಬದಿನ ಇಟ್ಕೋತಾ ಇದ್ದೀನಿ. ಈಗ ಆ ಹಿಂಬದಿಗೆ ನಾನು ನೀಟಾಗಿ ಆಯಿಲ್ನ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಮತ್ತೆ ಅದ್ರ ಮೇಲೆ ನಾವು ಒಬ್ಬಟ್ಟನ್ನ ತಟ್ಟೋಣ. ನಾವು ಕಲಸಿಟ್ಟಂತಹ ಕಣಕ ಸಾಫ್ಟಾಗಿ ಆಗಿದೆ. ಮತ್ತೆ ಈಗಾಗಲೇ ನಾನು ಹೇಳಿದಂತೆ ಪಾತ್ರೆಗೆ ನೀಟಾಗಿ ಸ್ಪ್ರೆಡ್ ಆಗಿದೆ. ನೋಡಿ, ಅದನ್ನ ಹೀಗೆ ತಗೊಂಡ್ರೆ ಕೈಗೆ ಒಂಚೂರು ಅಂಟ್ತಾ ಇಲ್ಲ, ಆ ಹದದಲ್ಲಿದೆ. ನೋಡಿ ಯಾವ ತರ ಯಾವ ತರ ಬರ್ತಾ ಇದೆ ಅಂತ. ಇದು ಸರಿಯಾದಂತಹ ಹದ. ಈಗ ನಾವಿದನ್ನ ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೀವು ಕಣಕನ ಬರೀ ಮೈದಾದಲ್ಲಿ ಕಲಸಿಟ್ರೆ ಒಂದು 3 ಗಂಟೆ ಕಳೆದ್ರೆ ಸಾಕು, ಕರೆಕ್ಟ್ ಆಗುತ್ತೆ ಹದ. ಆದ್ರೆ ನಾವು ಚಿರೋಟಿ ರವೆ ಮತ್ತೆ ಮೈದಾ ಎರಡನ್ನ ಸೇರಿಸಿ ಕಲಸಿಟ್ಟಿರೋದ್ರಿಂದ ಇದು ಒಂದು 6-8 ಗಂಟೆಗಳ ಕಾಲ ನೆನಿಬೇಕು. ನೀವು ನೋಡಿ, ಕಣಕ ಕಲಸುವಾಗ ಚಿರೋಟಿ ರವೆ ಇದೆ ಅಂತಂದ್ರೆ ಅದಕ್ಕೆ ನೀವು ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ಬೇಕಾಗತ್ತೆ ಸಾಫ್ಟನ್ ಆಗಕ್ಕೆ. ಯಾಕೆಂದ್ರೆ ರವೆ ನೀರನ್ನ ಅಬ್ಸಾರ್ಬ್ ಮಾಡ್ಕೊಂಡು ಅರಳಬೇಕಾಗತ್ತೆ. ಮೈದಾ ಆದ್ರೆ ಬೇಗ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ ನೀವು ಚಿರೋಟಿ ರವೆ ಆಡ್ ಮಾಡಿದ್ರೆ. ಹಾಗಾಗಿ ನಾನು ಯಾವಾಗ್ಲೂ ಅರ್ಧ ಚಿರೋಟಿ ರವೆ ಅರ್ಧ ಮೈದಾನೆ ಹಾಕೊಂಡು ಈ ರೀತಿ ಕಣಕನ ಕಲ್ಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಣಕ ಅಂತ ತೋರಿಸ್ತೀನಿ ಒಂದು ಉಂಡೆ ತೆಗೆದು ನಿಮಗೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ. ಹೀಗೆ
ಹಾಗೆ ಎಲ್ಲ ಕಣಕ ಮತ್ತು ಹೂರಣನ ನಾವು ಉಂಡೆ ಮಾಡಿ ಈ ರೀತಿ ಅರೇಂಜ್ ಮಾಡ್ಕೊಂಡಿದ್ದೀವಿ. ಈಗ ಅದನ್ನು ನಾವು ಫಿಲ್ ಮಾಡೋಣ.
ಈಗ ಒಂದೊಂದೇ ಕಣಕನ ತಗೊಂಡು ಈ ಬಾಳೆ ಎಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಕೈ ಮಾಡಿಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೀವು ಕೈಯಲ್ಲೇ ಇಟ್ಕೊಂಡು ಮಾಡಿ ಪ್ರಾಕ್ಟೀಸ್ ಇದ್ರೆ ಕೈಯಲ್ಲಿ ಇಟ್ಕೊಂಡು ಕೂಡ ಮಾಡ್ಕೊಳ್ಬಹುದು, ಇಲ್ಲ ಅಂದ್ರೆ ಈ ರೀತಿ ಎಲೆ ಮೇಲೆ ಹೀಗೆ ಸ್ಪ್ರೆಡ್ ಮಾಡ್ಕೊಂಡ್ರೆ ಆಯ್ತು. ಮತ್ತು ಇದ್ರ ಮಧ್ಯಕ್ಕೆ ಈಗ ನಾವು ಈಗಾಗಲೇ ರೌಂಡ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಹೂರ್ಣನ ತಗೊಂಡು ಇಟ್ಕೊಳ್ಳೋಣ. ಮತ್ತೆ ಇದನ್ನ ನೀಟಾಗಿ ಸೆಕ್ಯೂರ್ ಮಾಡೋಣ. ಹೀಗೆ ಸುತ್ತ ಇದನ್ನ ಕ್ಲೋಸ್ ಮಾಡ್ತಾ ಬಂದ್ರೆ ಆಯ್ತು. ನೋಡಿ ಹೀಗೆ. ಇವಾಗ ನಮಗೆ ಚಿಕ್ಕ ಚಿಕ್ಕದಾಗಿ ನಾವು ಒಬ್ಬಟ್ಟನ್ನ ತಟ್ಕೊಳ್ಬೇಕು. ಸಾಮಾನ್ಯವಾಗಿ ಎಲ್ಲರೂ ತೆಳ್ಳಗೆ ದೊಡ್ಡದಾಗಿ ಒಬ್ಬಟ್ಟನ್ನ ತಟ್ತಾರೆ, ಆದ್ರೆ ನಮ್ಮ ಮನೆಯಲ್ಲಿ ಮಾಡುವಂತಹ ಶೈಲಿನಲ್ಲಿ ನಾನು ಇವತ್ತು ಒಬ್ಬಟ್ಟನ್ನ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ಪುಟ್ಟ ಪುಟ್ಟದಾಗಿ ಅಂಗೈ ಎಳ್ತದಷ್ಟು ಒಬ್ಬಟ್ಟನ್ನ ತಟ್ಕೊಳ್ತೀವಿ. ಹಾಗಾಗಿ ಇದನ್ನೀಗ ಪುಟ್ಟದಾಗಿ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ಮಧ್ಯದಿಂದ ಹೀಗೆ ಸುತ್ತ ಪ್ರೆಸ್ ಮಾಡ್ತಾ ಬರ್ತೀನಿ. ಚಿಕ್ಕ ಚಿಕ್ಕ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡೋರಂತೆ. ಹೀಗೆ ಕ್ಲೀನಾಗಿ ಆ ಹೂರಣ ಎಲ್ಲ ಕಡೆಗೆ ಸ್ಪ್ರೆಡ್ ಆಗ್ತಾ ಇದೆ. ಒಂದ್ ಕಡೆನೂ ಬರೀ ಕಣಕ ಅಂತ ಇಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಿ ಬಂದಿದೆ ಅಂತ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಪುಟ್ಟದಾಗಿ ಒಬ್ಬಟ್ಟು ಬಂತು ಅಂತ. ಇದೇ ರೀತಿ ಎಲ್ಲ ಒಬ್ಬಟ್ಟುಗಳನ್ನ ಪುಟ್ಟ ಪುಟ್ಟದಾಗಿ ತಟ್ಕೊಂಡು ನಾವೀಗ ಬೇಯಿಸ್ಕೊಳ್ಳೋಣ. ಈಗ ಒಂದು ಒಬ್ಬಟ್ಟು ತಯಾರಾಗಿದೆ. ಈ ರೀತಿ ಒಬ್ಬಟ್ಟು ತಟ್ಟದ ಮೇಲೆ ಹೀಗೆ ಇಟ್ಟರೆ ಒಣಗ್ಬಿಡುತ್ತೆ ಇದು. ನೀವು ಒಂದ್ ಸೈಡ್ ತಟ್ತಾ ಇರ್ಬೇಕು, ಮತ್ತೆ ಇನ್ನೊಂದ್ ಸೈಡು ಬೇಯಿಸ್ತಾ ಇರ್ಬೇಕು. ಈಗ ಈ ತಟ್ಟಿರುವಂತಹ ಒಬ್ಬಟ್ಟನ್ನ ಬೇಯಿಸೋಣ ಬನ್ನಿ. ನಾನು ಈಗಾಗಲೇ ಕಾವಲಿನ ಕಾಯ್ಲಿಕ್ಕೆ ಇಟ್ಟಿದ್ದೆ, ಮತ್ತೆ ಕಾವಲಿ ಚೆನ್ನಾಗಿ ಕಾದಿದೆ. ಕಾದ ಕಾವಲಿಗೆ ನಾವೀಗಾಗಲೇ ತಟ್ಕೊಂಡಿದ್ದಂತಹ ಒಬ್ಬಟ್ಟನ್ನ ನಿಧಾನವಾಗಿ ಹೀಗೆ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟು ಬಂತು. ಎಲೆಗೆ ಒಂದು ಚೂರು ಅಂಟಿಲ್ಲ, ಒಬ್ಬಟ್ಟು ನೀಟಾಗಿ ಬಂದಿದೆ. ಈಗ ಇದ್ರ ಮೇಲೆ ಒಂದು 1/4 ಸ್ಪೂನ್ನಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಟ್ರಿಕ್ ಹೇಳಬೇಕು ಅಂದ್ರೆ, ಒಬ್ಬಟ್ಟು ಬೇಯಿಸುವಾಗ ಉರಿ ಮೀಡಿಯಂ ಟು ಸಿಮ್ಮಲ್ಲಿ ಇರಬೇಕು, ಜಾಸ್ತಿ ಉರಿನಲ್ಲಿ ಇಟ್ಕೊಳ್ಬಾರ್ದು. ಮತ್ತೆ ಒಂದು ಸೈಡು ನೀಟಾಗಿ ಬೆಂದ ನಂತರ ನಾವು ಇನ್ನೊಂದು ಸೈಡ್ಗೆ ಅದನ್ನ ಟರ್ನ್ ಮಾಡಬೇಕು. ಪದೇ ಪದೇ ಈ ಸೈಡ್ ಆ ಸೈಡ್ ಈ ಸೈಡ್ ಆ ಸೈಡ್ ಆ ಥರ ತಿರುಗಿಸ್ತಾ ಇರಬಾರ್ದು ಒಬ್ಬಟ್ಟನ್ನ. ಅವಾಗ ಒಬ್ಬಟ್ಟು ಚೆನ್ನಾಗಿ ಆಗುತ್ತೆ, ಮತ್ತೆ ಒಡ್ಕೊಳ್ಳಲ್ಲ, ನೀಟಾಗಿ ಕೂಡ ಬೇಯುತ್ತೆ. ನೀವು ನೋಡಿ ಒಂದ್ ಸೈಡು ನೀಟಾಗಿ ಬೆಂದಿದೆ, ಆ ಎಡ್ಜಸ್ ಅಲ್ಲೆಲ್ಲ ಕಲರ್ ಚೇಂಜ್ ಆಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ. ಈ ಹಂತದಲ್ಲಿ ನಾನು ಈ ಒಬ್ಬಟ್ಟನ್ನ ಇನ್ನೊಂದ್ ಸೈಡ್ಗೆ ತಿರುಗಿಸ್ಕೊಳ್ತೀನಿ.
ನೀವೀಗ ನೋಡಬಹುದು ಪೂರಿ ತರ ಉಬ್ತಾ ಇದೆ ಒಬ್ಬಟ್ಟು. ನಾವು ಟರ್ನ್ ಮಾಡ್ಕೊಂಡ ನಂತರ ಈ ರೀತಿ ನೋಡಿ ಲೈಟ್ ಆಗಿ ಪೂರಿ ತರ ಉಬ್ತಾ ಇದೆ ಒಬ್ಬಟ್ಟು. ಅದರರ್ಥ ಇದು ಚೆನ್ನಾಗಿ ಬೆಂದಿದೆ ಅಂತ. ಈ ಹದದಲ್ಲಿ ನಾವು ಇದನ್ನ ತೆಗೆದಿಟ್ಕೊಳ್ಳೋಣ. ಇದನ್ನ ನಾನು ತೆಗೆದು ಮತ್ತೊಂದು ಬೇರೆ ಒಬ್ಬಟ್ಟನ್ನ ಹಾಕ್ತಾ ಇದ್ದೀನಿ. ನೋಡಿ, ಅದೇ ರೀತಿಯಾಗಿ ಈಗ ಇನ್ನೊಂದು ಒಬ್ಬಟ್ಟನ್ನ ತಟ್ಕೊಂಡಿದ್ದೀನಿ. ಅದನ್ನ ಕೂಡ ಈಗ ಕಾವಲಿ ಮೇಲೆ ಹಾಕಿ ಬೇಯಿಸೋಣ. ಮೊದಲಿಗೆ ನಿಧಾನವಾಗಿ ಈ ಬಾಳೆ ಎಲೆ ಸಮೇತ ಇದನ್ನ ಕಾವಲಿ ಮೇಲೆ ಹೀಗೆ ಹಾಕ್ಬಿಡೋಣ. ನಂತರ ಎಲೆನ ಹೀಗೆ ತೆಗೆದ್ರೆ ಆಯ್ತು. ಮತ್ತದ್ರ ಸುತ್ತ ಒಂದು 1/4 ಸ್ಪೂನ್ನಷ್ಟು ಎಣ್ಣೆನ ಸೇರಿಸ್ತೀನಿ. ಈ ರೀತಿ ಒಬ್ಬಟ್ಟನ್ನ ಬೇಯಿಸುವಾಗ ಸ್ವಲ್ಪ ಎಣ್ಣೆ ಸೇರಿಸಿ ಬೇಯಿಸೋದ್ರಿಂದ ರುಚಿನೂ ಚೆನ್ನಾಗಿ ಬರುತ್ತೆ. ಮತ್ತೆ ಆ ಹೊರಗಡೆ ಲೇಯರು ಲೈಟಾಗಿ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಮತ್ತೆ ನಮ್ಮ ಮನೆಯಲ್ಲಿ ಮಾಡುವಂಥದ್ದು ಈ ತರ ಸ್ಮಾಲ್ ಸ್ಮಾಲ್ ಸೈಜ್ಗೆ ನಾವು ಒಬ್ಬಟ್ಟನ್ನ ಮಾಡೋದು. ಬಟ್ ಥಿಕ್ನೆಸ್ ಮಾತ್ರ ದಪ್ಪ ಇರುತ್ತೆ. ಬೇರೆ ಒಬ್ಬಟ್ಟುಗಳನ್ನ ತೆಳ್ಳಗೆ ಅಗ್ಲಕ್ಕೆ ಲಟ್ಟಿಸ್ಕೊಳ್ತಾರೆ. ಆದ್ರೆ ನೀವು ನೋಡಬಹುದು ಇದ್ರ ಥಿಕ್ನೆಸ್ ಎಷ್ಟಿದೆ ಅಂತ. ಇದನ್ನ ನಾವು ಹೀಗೆ ದಪ್ಪದಾಗಿ ಪುಟ್ಟ ಪುಟ್ಟದಾಗೇನೆ ಮಾಡ್ಕೊಳ್ತೀವಿ. ನೀವು ಒಮ್ಮೆ ಇದನ್ನ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಒಬ್ಬಟ್ಟು ಒಂದ್ ಸೈಡ್ ನೀಟಾಗಿ ಬೆಂದಿದೆ. ಎಡ್ಜಸ್ ಅಲ್ಲೆಲ್ಲ ಕಲರ್ ಚೇಂಜ್ ಆಗಿರೋದು ನಮ್ಗೆ ಕಾಣಿಸ್ತಾ ಇದೆ. ಈ ಹಂತದಲ್ಲಿ ನಾನು ಈ ಒಬ್ಬಟ್ಟನ್ನ ಟರ್ನ್ ಮಾಡ್ಕೊಂಡು ಇನ್ನೊಂದ್ ಸೈಡನ್ನ ಬೇಯಿಸ್ಕೊಳ್ತೀನಿ. ಹೀಗೆ ನೋಡಿ, ಆ ಮೇಲ್ಮೈ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಅಂತಂದ್ರೆ ಲೈಟ್ ಆಗಿ ಬ್ರೌನ್ ಕಲರು, ಗೋಲ್ಡ್ ಕಲರು, ಆ ಕಲರೇ ಅಟ್ರಾಕ್ಟ್ ಮಾಡುತ್ತೆ. ಮತ್ತೆ ಒಬ್ಬಟ್ಟು ಬೇಯ್ತಾ ಬೇಯ್ತಾ ಮನೆಯಲ್ಲೆಲ್ಲ ಒಳ್ಳೆ ಘಮ ಬರುತ್ತೆ. ಬೇಕಾದಷ್ಟು ತರ ಒಬ್ಬಟ್ಟು ಮಾಡ್ತಾರೆ. ಕಡಲೆ ಒಬ್ಬಟ್ಟು ಮಾಡ್ತಾರೆ, ಕಾಯಿ ಒಬ್ಬಟ್ಟು ಮಾಡ್ತಾರೆ, ಡ್ರೈ ಫ್ರೂಟ್ಸ್ ಒಬ್ಬಟ್ಟು ಮಾಡ್ತಾರೆ. ತರಹಾವರಿ ಒಬ್ರೊಬ್ರು ಮನೆಯಲ್ಲಿ ಒಂದೊಂದ್ ತರ ಒಬ್ಬಟ್ಟು ಮಾಡ್ತಾರೆ. ಇವನ್ ಸೇಮ್ ಇಂಗ್ರೀಡಿಯೆಂಟ್ಸ್ ನ ಕೊಟ್ರು ಕೂಡ ಅದರಲ್ಲೂ ಒಬ್ರೊಬ್ರು ಒಂದೊಂದ್ ರೀತಿ ವಿಶೇಷವಾದಂತಹ ಒಬ್ಬಟ್ಟುಗಳನ್ನ ಮಾಡ್ತಾರೆ. ಹಾಗಾಗಿ ಕೈಯಿಂದ ಕೈಗೆ ಆ ರುಚಿ ಬದಲಾಗುತ್ತೆ. ಅದಕ್ಕೆ ಅಲ್ವಾ ಅದನ್ನ ಕೈ ರುಚಿ ಅಂತ ಹೇಳೋದು. ನಮ್ಮ ಮನೆಯಲ್ಲಿ ಮಾಡುವಂತಹ ಈ ವಿಧಾನನ ನಿಮಗ್ ತೋರಿಸಿದೀನಿ. ಇದನ್ನ ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೂ ಇಷ್ಟ ಆದ್ರೆ ಖಂಡಿತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಈಗಿನೇನ್ ಶ್ರಾವಣ ಮಾಸ ಬರ್ತಾ ಇರೋದ್ರಿಂದ ಕೆಲವರು ಆಷಾಢ ಶುಕ್ರವಾರಕ್ಕೂ ಒಬ್ಬಟ್ಟು ಮಾಡ್ಕೊಳ್ತಾರೆ. ಶ್ರಾವಣದಲ್ಲಿ ತುಂಬಾ ಹಬ್ಬಗಳು ಬಂದಾಗ ಅದ್ರಲ್ಲೂ ಒಬ್ಬಟ್ಟು ಮಾಡ್ತಾರೆ. ಏನಿಲ್ಲ ಅಂದ್ರೂ ವೀಕೆಂಡ್ಸ್ ಇದ್ದಾಗ ಮಕ್ಕಳಿಗೆ ಈ ರೀತಿಯಾದಂತಹ ಒಬ್ಬಟ್ಟು ಮಾಡ್ಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಿಮ್ಗೆ ಈ ಒಬ್ಬಟ್ಟಿನ ರೆಸಿಪಿ ಇಷ್ಟ ಆದ್ರೆ ನಮ್ಮ ವಿಡಿಯೋನ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಒಬ್ಬಟ್ಟು ತೆಗೆದ ತಕ್ಷಣ ಒಂದ್ರ ಮೇಲೆ ಒಂದ್ ಇಟ್ಬಿಟ್ರೆ ಅದು ಬೆವ್ತಾಗ ಆಗ್ಬಿಡುತ್ತೆ. ಹಾಗಾಗಿ ಒಬ್ಬಟ್ಟನ್ನ ತೆಗೆದ್ಮೇಲೆ ನಾವು ಅದನ್ನ ಹರಡಿಟ್ಕೊಳ್ಬೇಕು ಪ್ಲೇಟ್ನಲ್ಲಿ. ಚೆನ್ನಾಗಿ ಆರಿದ ನಂತರ ನಾವು ಅದನ್ನ ಬಾಕ್ಸ್ಗೆ ಹಾಕೊಳ್ಬಹುದು. ಈಗ ಎರಡೂ ಸೈಡ್ ಬೆಂದಂತಹ ಒಬ್ಬಟ್ಟನ್ನ ನಾವು ತೆಗೆದಿಟ್ಕೊಳ್ಳೋಣ.
ಇದೀಗ ನೋಡಿದ್ರಲ್ಲ ನಾನು ಯಾವ ರೀತಿ ಒಬ್ಬಟ್ಟು ಬೇಯಿಸ್ಕೊಂಡೆ ಅಂತ, ಅದೇ ರೀತಿ ಎಲ್ಲ ಒಬ್ಬಟ್ಟುಗಳನ್ನು ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪುಟ್ಟ ಪುಟ್ಟದಾಗಿ ಒಳ್ಳೆ ಥಿಕ್ನೆಸ್ನಲ್ಲಿ, ಸುತ್ತ ಒಂದೇ ಥಿಕ್ನೆಸ್ಸಲ್ಲಿ ಈಕ್ವಲ್ ಆಗಿ ಬಂದಿದೆ ಒಬ್ಬಟ್ಟು, ತುಂಬ ಚೆನ್ನಾಗಾಗಿದೆ. ನಾನಿವತ್ತು ತಗೊಂಡಂತಹ 1.5 ಕಪ್ಪು ಬೇಳೆ ಕ್ವಾಂಟಿಟಿಗೆ ನನಗೆ ಈ ಸೈಜಿನ 12 ಒಬ್ಬಟ್ಟು ಬಂದಿದೆ. ಬಾಯಲ್ಲಿಟ್ಟರೆ ಜೇನಿನ ತರಹ ಬಾಯಿ ತುಂಬ ನೀರು ತುಂಬಿಕೊಳ್ತಾ ಇದೆ. ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಾನೆ ನನಗೆ ತುಂಬ ಕ್ರೇವಿಂಗ್ಸ್ ಆಗ್ತಿದೆ, ಈಗಲೇ ತಿನ್ಬೇಕು ತಿನ್ಬೇಕು ಅಂತ. ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಇದು ನಮ್ಮ ಅಪ್ಪನ ಫೇವ್ರೇಟ್ ಒಬ್ಬಟ್ಟು. ನನ್ನ ಮಗಳು ತುಂಬಾ ಚೆನ್ನಾಗಿ ಒಬ್ಬಟ್ಟು ಮಾಡ್ತಾಳೆ ಅಂತ ನಮ್ಮಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಈ ಒಬ್ಬಟ್ಟು. ನಿಮ್ಮ ಮನೆಯಲ್ಲೂ ಕೂಡ ಖಂಡಿತ ಒಮ್ಮೆ ಈ ರೀತಿಯಾದಂತಹ ಒಬ್ಬಟ್ಟನ್ನ ಮಾಡಿ ನೋಡಿ, ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನಮ್ಮ ಇವತ್ತಿನ ಈ ವಿಡಿಯೋ ಬೇಳೆ ಒಬ್ಬಟ್ಟು ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇದುವರೆಗೆ ನಮ್ಮ ವೆಜ್ ಊಟ ತಿಂಡಿ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಸೊ that ನಾವು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸು ನಿಮಗೆ ಸಿಗಬೇಕು ಅಂದ್ರೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ಹಾಗೆ ಒಮ್ಮೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, thank you so much for watching our videos. Stay tune to Veg Oota Thindi YouTube channel. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಖುಷಿ ಖುಷಿಯಾಗಿರಿ.